ವಿಷ್ಣು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini, village life with Teju YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಇತ್ತು. ಗೃಹಪ್ರವೇಶಕ್ಕೆ ಹೋಗಿದ್ದು. ಅದರಲ್ಲಿ ಶಾಸ್ತ್ರಗಳು ಮತ್ತು ಹೋಮ ಹವನಗಳು ಯಾವ ರೀತಿ ಮಾಡ್ತಾರೆ ಅಂತ ವೀಡಿಯೋಗಳು ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ ರೀತಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ರಾತ್ರಿ ಎಲ್ಲ ಚಪ್ರ ಹಾಕಿ ಅದಕ್ಕೆ ಹೂವಿಂದ ಅಲಂಕಾರ ಮಾಡಿ ಡೆ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರೆ. ರಂಗೋಲಿ ಇಟ್ಟು ರಂಗೋಲಿಗೂ ಬಣ್ಣಗಳಿಂದ ಹಚ್ಚಿ ಡೆಕೋರೇಷನ್ ಮಾಡಾರೆ. ಹಾಗೆ ಮನೆ ಮುಂದೆಗಡೆ ಅವರು ಎತ್ಗಳ ಫೋಟೋ ಹಾಕೋರೆ, ಅದಕ್ಕೆ ಡೆಕೋರೇಷನ್ ಮಾಡಿ ಮನೆಗೆಲ್ಲ ಮಾವಿನ ಸೊಪ್ಪು ಹೂಗಳಿಂದ ಅಲಂಕಾರ ಮಾಡವ್ರೆ. ಇನ್ನು ಮನೆ ಒಳಗಡೆ ನೋಡ್ಬೋದು, ಬೆಳಗ್ಗೆ ಪೂಜೆಗೆ ಇವಾಗಲೇ ಪುರೋಹಿತರು ಬಂದು ಏನೇನು ಬೇಕು ಸಾಮಗ್ರಿಗಳೆಲ್ಲ ಒಂದು ಕಡೆ ಇಟ್ಟು ಹೋಮಕ್ಕೆಲ್ಲ ಡೆಕೋರೇಷನ್ ಮಾಡವ್ರೆ. ಬೆಳಗ್ಗೆ ಊಟಕ್ಕೆ ತಿಂಡಿ ಎಲ್ಲ ಮಾಡಿ ರೂಮಲ್ಲಿ ತಂದಿಟ್ಟವ್ರೆ. ಇದು ದೇವ್ರ ಮನೆಗೆ ಆಲ್ರೆಡಿ ಡೆಕೋರೇಷನ್ ಮಾಡವ್ರೆ, ಹೂಗಳಿಂದ ಮತ್ತು ಮಾವಿನ ಸೊಪ್ಪು ಕಟ್ಟವ್ರೆ. ಕಳಸ ಕುಡಿಸಿ ದೇವ್ರ ಸೀರೆ ಉಡಿಸಿ ಹಣ್ಣುಗಳು ಮತ್ತು ಎಲ್ಲ ಥರ ಕಳ ಕಳಸ ಪೂಜೆ ಸಾಮಗ್ರಿಗಳಿಟ್ಟು ಮತ್ತು ಬೆಳಗ್ಗೆ ಹೋಮಕ್ಕೆ ಎಲ್ಲ ಡೆಕೋರೇಷನ್ ಮಾಡ್ತಾರೆ. ಇಲ್ಲಿ ನೋಡಿ, ರಿಟರ್ನ್ ಗಿಫ್ಟ್ ತಾಂಬೂಲಗಳು ತುಂಬ್ತಾವ್ರೆ. ಎಲ್ಲ ಅಡಿಕೆ ಮತ್ತು ಬಟ್ಲು ಹೂವು ಎಲ್ಲ ಇಟ್ಟವ್ರೆ. ಇದು ಬೆಳಗ್ಗೆ ದೇವ್ರ ತರಕ್ಕೆ ಹೂವು ಮತ್ತು ಹೊಂಬಾಳೆ ಎಲ್ಲನೂ ಒಂದು ಕಡೆ ಜೋಡಿಸಿಟ್ಟವ್ರೆ. ಈ ಅಂಡ ಒಳಗಡೆ ಏನಂದರೆ ಮೂರ್ತದ ಕಂಬನ ರಾಗಿ ಒಳಗಡೆ ಹಾಕಿ ಹಾಕಿದ್ದಾರೆ. ಇದನ್ನು ಪೂಜೆ ಮಾಡೋಕ್ಕೆ ಇಟ್ಟಿದ್ದಾರೆ. ಅಡುಗೆ ಮನೆಯೊಳಗೆ ಏನು ಅಡುಗೆಲ್ಲ ಇನ್ನೂ ಪೂಜೆ ಮಾಡಬೇಕಲ್ಲ ಅಂತ ಮನೆಯೆಲ್ಲ ಈ ರೀತಿ ಇದೆ. ಎಲ್ಲ ಡೆಕೋರೇಷನ್ ಮಾಡವ್ರೆ. ಎಲ್ಲ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡ್ಕೊಂಡು ಬೆಳಿಗ್ಗೆ ಗಂಗೆ ಪೂಜೆ ಐತೆ, ಹೊಸ ನೀರು ತರೋಕ್ಕೆ ದೇವ್ರ ಫೋಟೋ ಮತ್ತು ಇದೆಲ್ಲನೂ ಮನೆ ಒಳಗಡೆ ನುಗ್ಬೇಕಲ್ಲ, ಅದಕ್ಕೆ ಹಸು ಕರು ಎಲ್ಲ ರೆಡಿ ಮಾಡ್ಕೊಂಡು ಹಸುಗೆ ಪಂಚೆ ಕರುಗೆ ಟವಲ್ ಹಾಕೊಂಡು ಪೂಜೆ ಮಾಡ್ಕೊಂಡು ಹೊಸ ನೀರು. ಇದು ನಮ್ಮ ಅಕ್ಕ ಭಾವ ಮತ್ತು ನಮ್ಮ ಅಕ್ಕನ ಮಗಳು, ಇವ್ರು ಮೂರು ಜನನು ಹೊಸ ನೀರು ತಗೊಂಡು ಬರ್ತಾ ಇರೋದು. ಇವಾಗ ಮನೆ ಹತ್ರ ಬಂದರು. ಮನೆ ಹತ್ರ ಕೆಂಪಾರತಿ ಅಥವಾ ರಪ್ ನೀರು ಮಾಡಿ ಮನೆ ಒಳಗಡೆ ಹಸು ಕರು ಮತ್ತು ಹೊಸ ನೀರನ್ನ ತುಂಬ ಮನೆ ತುಂಬಿಸ್ಕೊಳ್ತಾ ಇರೋದು. ನೋಡಿ, ಇವಾಗ ಕೆಂಪಾರತಿ ಮಾಡಿಬಿಟ್ಟು ಮನೆ ಒಳಗಡೆ ಕರ್ಕೋಬೇಕು ಹಸು ಕರುನ. ಕರ್ಕೊಂಡಾದ್ಮೇಲೆ ಹಸು ಕರು ಇವು ಮತ್ತು ಅವ್ರಿಗೆಲ್ಲ ಪ್ರ ಕೆಂಪಾರತಿ ಮಾಡಿ ಅವ್ರನ್ನೂ ಮನೆ ಒಳಗಡೆ ಕರ್ಕೊಂಡು ಪೂಜೆ ಎಲ್ಲ ಮಾಡಿ, ಅದನ್ನೊಂದು ಕ್ಲಿಪ್ಪು ಮಿಸ್ ಆಗೈತೆ, ಒಂದೊಂದು ಕ್ಲಿಪ್ ಐತೆ ನೋಡಿ. ಇದೆಲ್ಲ ಪೂಜೆ ಆಯಿತು. ಇವಾಗ ಒಳಗಡೆ ಬಂದರು. ಒಳಗಡೆ ಬಂದ ತಕ್ಷಣ ಹಸು ಕರ ಹತ್ರ ಪೂಜೆ ಆಯ್ತಲ್ಲ, ಇವಾಗ ಹಸು ಹತ್ರ ಹಾಲು ಕರ್ದು ಅದನ್ನೇ ಹಾಲು ಉಕ್ಸೋಕೆ ಮಡಗೋದು. ಇವಾಗ ಹಾಲು ಕರ್ತಿದ್ದಾರೆ ನಮ್ಮ ಅಕ್ಕ ನೋಡಿ. ಇವಾಗ ಇದನ್ನೇ ಹಾಲು ಕರ್ದಾದ್ಮೇಲೆ ಇದನ್ನೇ ಹಾಲು ಉಕ್ಸ್ತಾರೆ. ಈ ಹಾಲು ಉಕ್ಸೋದೊಂದು ಕ್ಲಿಪ್ ಮಿಸ್ ಆಗೈತೆ, ಅದೊಂದು ಚಿತ್ರ ಐತೆ ನೋಡಿ. ಇದು ಹಾಲು ಉಕ್ಸೋ ಶಾಸ್ತ್ರ ಆದಮೇಲೆ ಇವಾಗ ಹೋಮಕ್ಕೆ ರೆಡಿ ಮಾಡ್ಕೊಂಡು ಹೋಮ ಮಾಡ್ತಿದ್ದಾರೆ ನೋಡಿ. ನಮ್ಮ ಅಕ್ಕ ಭಾವ ನಮ್ಮ ಅಕ್ಕ ಮಗಳು ಹೋಮಕ್ಕೆ ಕೂತಿದ್ದಾರೆ. ಅಲ್ಲಿ ಅಕ್ಕ ಪಕ್ಕದಲ್ಲಿ ನೆಂಟರೆಲ್ಲ ಕೂತಾರೆ. ಪೂಜೆ ಎಲ್ಲ ರೆಡಿ ಮಾಡ್ಕೊಂಡು ಹೋಮದ ಹತ್ರ ಕಳಸ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಹೋಮ ನೋಡಿ. ಹೋಮಕ್ಕೆ ಏನೋ ಮಂತ್ರ ಹೇಳಿ ಕಡ್ಡಿಗಳು, ಹೋಮದ ಕಡ್ಡಿಗಳೆಲ್ಲ ಹಾಕ್ತಾರೆ ಹೋಮದ ಕುಂಡಕ್ಕೆ. ಕಳಸಗಳು ರೆಡಿ ಮಾಡ್ಕೊಂಡಾರೆ ಹೋಮಕ್ಕೆ.
ಹೋಮ ಎಲ್ಲ ಆದಮೇಲೆ ನೆಕ್ಸ್ಟು ಮುಹೂರ್ತದ ಕಂಬನ ತೊಳಿತಿರೋದು. ಹಾಲು ಮತ್ತು ಪನ್ನೀರು ಮತ್ತು ವಾಸನೆ ನೀರಲ್ಲಿ ಚಿನ್ನ ಬೆಳ್ಳಿ ನೀರು ಬಿಟ್ಟು ಮುಹೂರ್ತದ ಕಂಬ ತೊಳಿತಾ ಇದ್ದಾರೆ. ಅದನ್ನು ತೊಳೆದು ಸ್ವಚ್ಛತೆಗೊಳಿಸಿ ನೆಕ್ಸ್ಟು ಇಲ್ಲಿ ಮುಹೂರ್ತಕ್ಕೆ ಕಂಬ ಕಳಸ ಅಲ್ಲಿ ತಂದು ಮಡಗಿಬಿಟ್ಟು ಪೂಜೆ ಮಾಡ್ತಾರೆ ನೋಡಿ. ಇವಾಗ ಪೂಜೆ ಮಾಡಿಸ್ತಾರೆ. ನಮ್ಮ ಅಕ್ಕ ಭಾವರ ಕೈಲಿ ಪೂಜೆ ಮಾಡಿಸಿ ಮತ್ತು ಐದು ಜನ ಮುತ್ತೈದೆಯರ ಕೈಲಿ ಪೂಜೆ ಮಾಡಿಸ್ತಾರೆ. ಆ ಕ್ಲಿಪ್ ಮಿಸ್ ಆಗೈತೆ. ಇಲ್ಲಿ ನೂಲೆಲ್ಲ ಹಾಕಿ ಐದು ಕಳಸ ಪೂಜೆ ಮಾಡ್ತಾರೆ. ಮತ್ತು ಎಲೆ ಅಡಕೆ ಏನೇನೋ ಜೊನ್ನೆಲಿ ಏನೋ ನವಧಾನ್ಯಗಳೆಲ್ಲ ಇಟ್ಟು ಅವ್ರ ಮನೆದೇವ್ರ ಹೆಸ್ರು ಹೇಳಿ ನಮ್ಮ ಅಕ್ಕ ಭಾವರಿಂದ ಪೂಜೆ ಮಾಡಿಸಿ ಮತ್ತು ಮಂಗಳಾರತಿ ಮಾಡಿಸ್ತವ್ರೆ. ಆ ಕಡೆ ಈ ಕಡೆ ದೀಪ ಎಲ್ಲ ಕಂಬ ಹಚ್ಚಿ ಹೂಗಳೆಲ್ಲ ಪೂಜೆ ಮಾಡಿಸ್ತಾರೆ. ಇವಾಗ ಇಬ್ಬರು ಸಪ್ ಸಪ್ರೇಟಾಗಿ ಪೂಜೆ ಮಾಡೋಕೆ ಹೇಳಿದ್ರು. ಪೂಜೆ ಆದಮೇಲೆ ಅದನ್ನು ಮುಹೂರ್ತ ಅದನ್ನು ಮುಹೂರ್ತದ ಕಂಬ ಮುಹೂರ್ತ ಮಾಡೋ ಜಾಗಕ್ಕೆ ಅಲ್ಲಿ ಟೈಲ್ಸಲ್ಲಿ ಕೊರೆದವ್ರೆ ಜಾಗ, ಅಲ್ಲಿಗೆ ಹಾಕಿ ಅದನ್ನು ಮುಚ್ಚಿಟ್ಟು ಮತ್ತೆ ಅಲ್ಲಿ ಪೂಜೆ ಮಾಡಿಸ್ತಾರೆ. ಮುಹೂರ್ತ ಮಾಡೋ ಜಾಗಕ್ಕೆ ರಾಗಿ ಹಾಕಿ ಚಿನ್ನ ಬೆಳ್ಳಿ ತುಂಡುಗಳು ಹಾಕಿ ಅದನ್ನು ಮುಹೂರ್ತದ ಕಂಬ ಒಳಗಡೆ ಇಟ್ಟು ಪೂಜೆ ಮಾಡಿಸ್ತಾರೆ. ಮತ್ತು ಐದು ಜನ ಮುತ್ತೈದೆಯರ ಕೈಲಿ ಪೂಜೆ ಮಾಡಿಸ್ತಾರೆ. ಅದೆಲ್ಲ ಆದಮೇಲೆ ದೀಪ ಹಚ್ತಾರೆ. ಅದನ್ನು ಸುಮಾರು ನಲವತ್ತೆಂಟು ದಿನ, ಐದು ದಿನ ಅಥವಾ ಒಂಬತ್ತು ದಿನ ಇಟ್ಟು ಈ ಥರ ಪೂಜೆ ಮಾಡೋದು. ಅದಾದಮೇಲೆ ದೇವ್ರ ಮನೇಲಿ ಕಳಸ ಎಲ್ಲ ಇಟ್ಟು ವಾಸನೆ ತಂದಿರೋದಿಟ್ಟು ಪೂಜೆ ಮಾಡೋದು, ದೀಪ ಹಚ್ಚಿ ದೇವ್ರ ಮನೆ ಈ ಥರ ಇದೆ ನೋಡಿ. ಮುಹೂರ್ತದ ಕಂಬ ಪೂಜೆ ಆದ ನಂತರ ಮತ್ತೆ ದೇವ್ರ ತರಕ್ಕೆ ಎಲ್ಲ ಸಾಮಗ್ರಿಗಳನ್ನು ಜೋಡಿಸಿಟ್ಕೊಂಡಿದ್ದಾರೆ. ದೇವ್ರ ಥರ ನಮ್ಮ ಕಡೆ ಮಾಡ್ತಾರೆ, ಒಂದೊಂದು ಕಡೆ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ದೇವ್ರ ತರಕ್ಕೆ ಎಲ್ಲ ಜೋಡಿಸಿಟ್ಕೊಂಡು ವಾದ್ಯದವ್ರಿಗೆ ಹೇಳ್ತಾರೆ. ವಾದ್ಯದವರು ಈಚೆಗಡೆ ಅವ್ರ
ಏ ಸಾನಾ, ಏ ನೋಡಿ ಇಲ್ಲಿ ಸಾನಾ.
ವಾದ್ಯದವ್ರ ಮುಂದೆ ಹೋದ ತಕ್ಷಣ ಕಿಂಡಿ ಮತ್ತು ಕಾಯಿ, ಬಾಳೆಹಣ್ಣು, ಎಲೆ ತಟ್ಟೆ ಮತ್ತು ಮೂರು ಚೊಂಬುಗಳು, ಬಿಂದಿಗೆ, ಪುಟ್ಟ ಇದನ್ನೆಲ್ಲ ಎತ್ಕೊಂಡು ದೇವ್ರ ತರಕ್ಕೆ ನಡ್ಮಡಿ ಹಾಸ್ಕೊಂಡು ಹೋಯ್ತಾ ಇರೋದು. ಅಲ್ಲಿ ಲಿಂಗದೀರ ಇದ್ದಾರೆ, ಅವರೆಲ್ಲ ರೆಡಿಯಾಗಿ ಬರ್ಬೇಕಾದ್ರೆ ಬರ್ತಾರೆ. ಇವ್ರ ಮಂದಿಯವ್ರ ಗುಡ್ಡಪ್ಪ ಇವರೆಲ್ಲ ಕರ್ಕೊಂಡು ಮನೆ ಹತ್ರದಿಂದ ಮತ್ತೆ ದೇವ್ರ ತರಕ್ಕೆ ಎಲ್ಲರೂ ಹೋಯ್ತಾ ಇದ್ದಾರೆ ರೆಡಿಯಾಗಿ.
ಇಲ್ಲಿ ಏನಪ್ಪ ಅಂದರೆ ನಟ್ ಚಪ್ಪರ ಒಂದು ಕಡೆ ಇಟ್ಟು ನಂದಿ ಕಂಬ ಇತ್ತು, ಅದನ್ನು ಜೋಡಿಸಿ ಇಟ್ಕೊಂಡು ನಂದಿ ಕಂಬ ಎಲ್ಲ ಇದು ಮಾಡ್ತಾರೆ. ಬಂದಿರೋ ನೆಂಟರುಗಳೆಲ್ಲ ಅವರು ಒಂದೊಂದು ಕಡೆ ನಿಂತು ಅವ್ರು ಮಾತಾಡ್ತಾರೆ. ಎಲ್ಲರೂ ಒಂದೊಂದು ಕಡೆ ನಿಂತಾರೆ, ಯಾರು ಒಂದು ಸ್ವಲ್ಪ ಜನ ಕೂತಾರೆ. ಹಾಗೆ ದೇವ್ರ ತರಕ್ಕೆ ಬಂದಿರೋ ಮಕ್ಕಳೆಲ್ಲ ಒಂದು ಕಡೆ ನಿಂತವ್ರೆ. ಪೂಜೆ ಮಾಡೋಕ್ಕೆಲ್ಲ ಸಾಮಗ್ರಿಗಳೆಲ್ಲ ನೋಡಿಟ್ಕೊಂಡು ಬಿಂದಿಗೆ ತೊಳೆದು ನೀರೆಲ್ಲ ಇಟ್ಕೊಂಡು ಪೂಜೆ ಸಾಮಗ್ರಿಗಳ ಒಂದು ಕಡೆ ಇಟ್ಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾರೆ. ಇಲ್ಲಿ ನಂದಿ ಕಂಬ ಎತ್ಕೊಂಡು ಆಲ್ರೆಡಿ ಡ್ಯಾನ್ಸ್ ಮಾಡ್ತಾರೆ. ನಂದಿ ಕಂಬ ನಂದಿ ಕುಣಿತ ಅಂತಾರೆ ಇದನ್ನ. ಆಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಮಾಡಿ ಮಾಡ್ತಾರೆ. ನನಗೆ ಬೇಕು ಅಂದ್ಬಿಟ್ಟು ಗೊತ್ತಿರೋ ನಂದಿ ಕಂಬ ಎತ್ಕೊಂಡು ನಂದಿ ಕುಣಿತ ಮಾಡ್ತಾರೆ. ನೋಡಿ, ದೇವ್ರ ತರಕ್ಕೆ ಇಲ್ಲಿ ತೊಂಬೆ ಹತ್ರ ಜಾಗ ಸ್ವಚ್ಛಗೊಳಿಸಿ ಮಡಿ ಹಾಸಿ ಬಿಂದಿಗೆ ಎಲ್ಲ ಬೆಳಗ್ಗೆ ಅದಕ್ಕೆ ನೀರು ತುಂಬಿ ಮಂದೇವ್ರ ಗುಡ್ಡಪ್ಪ ಪೂಜೆ ಮಾಡಿ ಮಕ್ಕಳಿಗೆಲ್ಲ ಎತ್ಕೊಡ್ತಾರೆ. ಮಕ್ಕಳೆಲ್ಲ ಇವಾಗ ದೇವ್ರ ತಗೊಂಡು ಮನೆ ಹತ್ರ ಬರ್ತಾರೆ. ಇವಾಗ ಲಿಂಗದೇವ್ರು ಯಾವ ರೀತಿ ಖಡ್ಗ ಹೇಳ್ತಾರೆ ಅಂತ ನೋಡಿ.
ಹಾಯಿಗಳನ್ನೇ ಧರಿಸು ಎಂದಾಗ ಆತಃ ನನ್ನ ಭಾರತ ದೇವಿ ಅಡವೆಟ್ಟ ಗುಡದಲ್ಲಿ ಥರ ಥರದ ಪುಷ್ಪದ ಹೂಗಳನ್ನೇ ಕುಯ್ದು ಭಗವಂತನ ಕಿರೀಟರು ಶಿವನು ನೀರು ಮಡಿಯನ್ನೇ ಮಹಡೆ ಜಡಹ ಮುಡಿಯನ್ನೇ ಕಟ್ಟಿ ಏರು ಎಂಬತ್ತು ಆರು ಜೀವ ರಾಶಿಗೆ ಅನ್ನ ಆಹಾರ ಹಾಕಿ ಬಂದಾಗ ಆನಂದ ಭಗವಂತ ಸ್ವಾಮಿ ಪಾರ್ವತ ನನ್ನ ಆತ್ಮ ಪೂಜಾ ಹಂಗ ಹಂಗದಲ್ಲಿ ಥರ ಥರದ ಪುಷ್ಪದ ಹೂಗಳನ್ನು ತಂದು ನನ್ನ ಪೂಜೆಗೆ ನೀನು ಮಡಗಿದು ನಾರ ಕಲಿಗದಲ್ಲಿ ಒಂದೊಂದು ಸ್ಥಳದಲ್ಲಿ ಒಂದೊಂದು ಹೂವನ್ನೇ ನಾನು ಪೂಜಾ ಎತ್ತರೆ ಆನಂದ ಕೊಡಲಿಂಗಂಗೆ.
ಲಿಂಗದೇವ್ರು ಅವರು ಖಡ್ಗ ಎಳೆದ ನಂತರ ಮಕ್ಕಳೆಲ್ಲ ಈ ಥರ ದೇವ್ರು ತಗೊಂಡು ಬರ್ತಾರೆ. ಚಿಕ್ಕ ಮಕ್ಕಳೆಲ್ಲ ಸ್ವಲ್ಪ ರೆಸ್ಟ್ ಸುಸ್ತಾಗಿದೆ, ಅಕ್ಕಪಕ್ಕದವರು ಸ್ವಲ್ಪ ಇಸ್ಕೊಂಡು ಚಿಕ್ಕ ಮಕ್ಕಳು ಸಹಾಯ ಮಾಡ್ತಾರೆ. ಇದು ಮಂದೇವ್ರ ಗುಡ್ಡಪ್ಪ ಬಿಂದಿಗೆ ಎತ್ಕೊಂಡು ಮತ್ತೆ ಅಕ್ಕಿ ಪುಟ್ಟ ಎತ್ಕೊಂಡು ಇಲ್ಲಿ ಲಿಂಗದೇವ್ರ ಅವ್ರ ಮಗ ಕುಣಿತಾ ಇರೋದು ನೋಡಿ, ಯಾವ ರೀತಿ ಕುಣಿತಾ ಇದ್ದಾರೆ ಅಂತ. ಇದು ನಂದಿ ಕಂಬ ಕುಣಿತ. ಇದು ನಮ್ಮ ಭಾವರೇ ಎತ್ಕೊಂಡು ಕುಣಿತಾರೆ. ನಂದಿ ಕಂಬನ ಯಾವ ರೀತಿ ಕುಣಿತಾ ಇದ್ದಾರೆ ಅಂತ ನೋಡಿ. ವಾಯ್ಸ್ ಎಲ್ಲ ವಾದ್ಯ ಸದ್ದೆಲ್ಲ ಮ್ಯೂಟ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಅದೇ ಅದೇ ವಾಯ್ಸ್ ಆದರೆ ಮ್ಯೂಸಿಕ್ ಆದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಮುಂದೆ ನೋಡೋರು ಕಿರಿಕಿರಿ ಆಗ್ಬೋದು ಅಂತ ನಂದಿ ಕುಣಿತ ಮತ್ತು ಇದೆಲ್ಲ ಆದಮೇಲೆ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದು ಸೇಮ್ ಅದೇ ಮೊದಲು ಮಾಡಿದ್ರು ಅದೇ ಥರ ಕೆಂಪನಾರತಿ ಮಾಡಿ ಲಿಂಗದೇವ್ರನ್ನೆಲ್ಲ ಮನೆ ಒಳಗಡೆ ಕರ್ಕೊಳ್ತಾರೆ. ಮನೆ ಹತ್ರ ಬಂದು ಅದನ್ನು ದೇವರು ಮನೆ ಒಳಗಡೆ ಇಟ್ಟು ದೇವ್ರ ಮನೆಯಲ್ಲಿ ಮತ್ತು ಅಡುಗೆ ಮನೇಲಿ ಇಟ್ಟು ಅದನ್ನು ಎಲ್ಲರೂ ಊಟಕ್ಕೆ ರೆಡಿಯಾಗಿದೆ ಅಂತ ನೋಡ್ಕೊತಾರೆ. ಮನೆಗೆಲ್ಲ ಸಂಬಂಧಿಕರು ಮತ್ತು ನೆಂಟರೆಲ್ಲ ಇರುತ್ತಲ್ಲ, ಅವಾಗ ಒಂದು ವೀಡಿಯೋ ಮಾಡ್ಕೊತಾರೆ ನೋಡಿ. ಇವರೆಲ್ಲ ಹಾಯ್ ಮಾಡ್ತಾಯಿದ್ದಾರೆ, ನಾನು ವೀಡಿಯೋ ಮಾಡ್ಕೊತಿರೋದು ಗೊತ್ತು ಗೊತ್ತಾಗಿ. ನೋಡಿ ಮನೇಲೆಲ್ಲ ಅವ್ರವ್ರ ಗ್ರೂಪ್ ಆಗಿ ಅವ್ರವ್ರ ಜೊತೆ ಗೊತ್ತಿರೋರ ಜೊತೆ ಅವ್ರು ಮಾತಾಡ್ತಾರೆ. ಎಲ್ಲ ಒಂದು ಕಡೆ ಬ್ಯುಸಿಯಾಗವ್ರೆ ಮಾತಾಡೋದ್ರಲ್ಲಿ ಸಂಬಂಧಿಕರು. ಆವಾಗಲೇ ಹೇಳಿದ್ನೆ, ಮನೆ ಮುಂದೆ ಇವರು ಎತ್ತುಗಳ ಫೋಟೋ ಹಾಕವ್ರೆ. ಇವರು ರೈತರಾಗಿ, ಇವರು ಕೂಡ ರೈತರೇ. ಆಲ್ರೆಡಿ ಊಟಕ್ಕೆ ಅರೇಂಜ್ಮೆಂಟ್ ಆಗಿದೆ ಅಂದರೆ ನೋಡೋಕೆ ಹೋರೆ. ಮನೆಯಲ್ಲೆಲ್ಲ ನೋಡಿ ಸಂಬಂಧಿಕರು ಮನೆ ಒಳಗಡೆ ಫುಲ್ ಎಲ್ಲ ಕೂತವ್ರೆ, ಎಲ್ಲ ಮಾತಾಡ್ತಾರೆ. ನಾನು ವೀಡಿಯೋ ಮಾಡೋದು ನೋಡ್ಬಿಟ್ಟು ವೀಡಿಯೋ ಮಾಡ್ತಿದ್ದೀಯಾ ಅಂತ ಅಂತಾರೆ. ನೋಡಿ ಅದೆಲ್ಲ ವೀಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ಅವರು ಅವ್ರದ್ದೇ ತೆಗಿತೀಯ ನಮ್ಮದು ತೆಗಿಯಲ್ವಾ, ವೀಡಿಯೋ ಮಾಡ್ಕೊಳ್ಳಲ್ವಾ ಅಂತ ಅಂತಾಯಿದ್ರು. ಅವಾಗ ನಿಮ್ಮದನ್ನು ವೀಡಿಯೋ ಮಾಡ್ಕೊಳ್ತೀನಿ ಅಂತ ಅಂತಿದ್ರು. ಇವಾಗೆಲ್ಲ ಕೂತಾರೆ. ಎಲ್ಲನೂ ವೀಡಿಯೋ ಮಾಡ್ಕೊ ಬರೋವರೆಗೆ ನೆಕ್ಸ್ಟು ಅರ್ಧ ಸ್ವಲ್ಪ ಜನ ಊಟಕ್ಕೆ ಹೊಂಟೋಗಿರ್ತಾರೆ. ಎಲ್ಲಿ ಇವರು ನಂದು ವೀಡಿಯೋ ಮಾಡಲ್ವಾ ಅಂತಾರೆ. ನೋಡಿ ವೀಡಿಯೋ ಎಲ್ಲ ಮಾಡ್ಕೊಂಡು ಹಾಗೆ ಮನೆಯೆಲ್ಲ ಮನೆಯಲ್ಲೆಲ್ಲ ಕೂತಿರೋ ಸಂಬಂಧಿಕರು ಅವರೆಲ್ಲ ಅಕ್ಕ ಅತ್ತಿಗೆ ನಾದಿನಿ ಹೀಗೆ ಎಲ್ಲರೂ ಸೇರಿ ಮಾತಾಡ್ತಾ ಕೂತಿರೋ, ಅವ್ರು ಅದರಲ್ಲೇ ಬ್ಯುಸಿಯಾಗಿದ್ರು. ಇವರೆಲ್ಲ ಹಾಯ್ ಮಾಡ್ತಾರೆ ನೋಡಿ, ಓಕೆ ಶ್ರವಂತಿ ಅಂತ. ಮತ್ತು ಕೆಲವರು ಚಿಕ್ಕ ಮಗಳು ಅವ್ರಿಗೆ ನೋಡ್ಬಿಟ್ಟು ಹಾಯ್ ಮಾಡ್ತಾರೆ. ಅವರೆಲ್ಲ ಕೂತಾರೆ. ಇನ್ನು ಊಟಕ್ಕೆ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಹಂಗೆ ಅಡುಗೆ ಮನೆಗೆ ಹೋಗಿ ಅಡುಗೆ ಮನೆಯಲ್ಲಿ ದೇವ್ರು ತಂದು ಮತ್ತೆ ಗಂಗೆ ಪೂಜೆ ಮಾಡಿ ತಂದಿಟ್ರಲ್ಲ ಅದು ಅದೆಲ್ಲ ವೀಡಿಯೋ ಮಾಡ್ಕೊಂಡು ಇದು ಹಾಲು ಉಕ್ಸೋದು ಮತ್ತು ಅಡುಗೆ ಮನೆ ಯಾವ ರೀತಿ ಮಾಡ್ತಾರೆ ಅಂತ ಅಡುಗೆ ಮನೆ ಸಿಂಪಲಾಗಿ ಇನ್ನೂ ಏನೂ ಐಟಮ್ ಇಟ್ಟಿರಲಿಲ್ಲ, ಅದನ್ನು ಸಿಂಪಲಾಗಿ ವೀಡಿಯೋ ಮಾಡ್ಕೊಂಡೆ. ಅಂದರೆ ಪೂಜೆ ಸಾಮಗ್ರಿಗಳು ಅದೆಲ್ಲ ಸಾಮಗ್ರಿಗಳು ತಂದು ತಂದು ಎಲ್ಲ ರೂಮಲ್ಲೂ ಮತ್ತು ಅಡುಗೆ ಮನೇಲೆಲ್ಲ ಸ್ವಲ್ಪ ಸ್ವಲ್ಪ ತಂದು ಜೋಡಿಸಿದ್ರು, ಹಾಲು ಉಕ್ಸಿದ್ರು. ಮತ್ತು ಇಟ್ಟಿಗೆ ಹಾಕಿ ಮಾಮೂಲಿ ಹಳ್ಳಿ ಪದ್ಧತಿ ಥರನೇ ಊರುಗಳ ಪದ್ಧತಿ ಥರನೇ ಹಾಲು ಇಟ್ಟಿಗೆ ಹಾಕಿ ಸೌದೆ ಒಲೆಯಲ್ಲಿ ಹಾಲು ಉಕ್ಸಿದ್ರು. ನಿಮ್ಮ ಮನೇಲಿ ನಾಲ್ಕು ರೂಮು, ಒಂದು ಅಡುಗೆ ಮನೆ, ಒಂದು ದೇವ್ರ ಮನೆ ಇದೆ. ಇದು ಒಂದು ರೂಮು, ದೇವ್ರ ಮನೆ ನೀವು ನೋಡ್ತಿರ್ಬೋದು. ಇವರೇ ಸಿಂಪಲಾಗಿ ಡೆಕೋರೇಷನ್ ಮಾಡಿರೋದು. ಆಮೇಲೆ ನೀವು ನೋಡ್ತಿರೋದು ನೆಕ್ಸ್ಟ್ ರೂಮು. ಇದು ಒಂದು ರೂಮು. ಇಲ್ಲಿ ಊಟದ್ದು ಸ್ವೀಟ್ ಎಲ್ಲ ಮಾಡ್ತಾರಲ್ಲ ಊಟಕ್ಕೆ, ಅದೆಲ್ಲ ಸ್ವೀಟ್ ಎಲ್ಲ ತಂದು ಇಲ್ಲಿ ಇಟ್ಟಿದ್ದಾರೆ. ನಾವು ವೀಡಿಯೋ ಮಾಡ್ಕೊತಿರ್ಬೇಕಾದ್ರೆ ಸ್ವೀಟ್ ಇಟ್ಟು ತಿನ್ಕತೀಯ ಅಂತ ಹೇಳ್ತಾವ್ರೆ. ಬರೀ ನಗು ಬಂತು. ಇಲ್ಲಿ ಇನ್ನೊಂದು ರೂಮು, ಇಲ್ಲಿ ಎಷ್ಟು ಎಲ್ಲ ಸಾಮಾನೆಲ್ಲ ಸ್ಟೋರೇಜ್ ಮಾಡಿ ಮತ್ತು ಬಾಳೆಹಣ್ಣೆಲ್ಲ ಇಟ್ಟಾರೆ. ಅದಾದಮೇಲೆ ದೊಡ್ಡದಾಗಿ ಹಾಲು. ಅವಾಗಲೇ ಎಷ್ಟೊಂದು ಜನ ಸಂಬಂಧಿಕರು ಎಲ್ಲ ಸ್ವಲ್ಪ ಜನ ಊಟಕ್ಕೆ ಹೊರ್ಟವ್ರೆ, ಇವಾಗ ಸ್ವಲ್ಪ ಜನ ಕೂತವ್ರೆ. ಈಚೆ ಕಡೆ ಬಂದರೆ ಬಾತ್ರೂಮು, ಸ್ನಾನದ ಮನೆ.
ಅದಾದಮೇಲೆ ನೆಕ್ಸ್ಟು ಇಲ್ಲಿ ಅಡುಗೆ ಮಾಡ್ಕೊತಾರೆ. ಅಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ. ಅವರೆಲ್ಲ ಬ್ಯುಸಿಯಾಗಿರೋ ಅಡುಗೆ ಮಾಡೋದ್ರಲ್ಲ, ಹಂಗೆ ನಂದು ಮಾಡಿ ಅವ್ರದ್ದು ಮಾಡಿ ಅಂತ ಹೇಳ್ತಾರೆ. ಹಂಗೆ ಎಲ್ಲರದು ವೀಡಿಯೋ ಮಾಡ್ಕೊತಾಯಿದ್ದೆ. ಆವಾಗ ಮಾಡಿರೋ ಅಡುಗೆನೆಲ್ಲ ಅವರೇ ಎಲ್ಲ ಊಟಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಆವಾಗ ಇದನ್ನು ಮಾಡ್ಕೊಳ್ಳಿ ಅಂತಿದ್ರು. ಆವಾಗ ಇವು ಅಣ್ಣ ಇದು ಇವರು ನಮ್ಮ ಸಿಬ್ಬಂದಿಗಳು, ಇವ್ರನ್ನ ವೀಡಿಯೋ ಮಾಡ್ಕೊಳ್ಳಿ, ಇವರು ಮೇನು, ಇವರು ಬೇಕು ಅಂತ ಆ ಅಕ್ಕಂದಿರು ಕರೆದು ಅವ್ರನ್ನ ತೋರಿಸಿದ್ರು ವಿಡಿಯೋದಲ್ಲಿ. ಮತ್ತು ಇವರು ಚಪಾತಿ ಪೂರಿ ಒತ್ತಾಯಿದ್ರು. ಮತ್ತು ಸ್ವೀಟು, ಪಾಯಸ, ಉಪ್ಪಿನಕಾಯಿ, ಹೆಸರುಬೇಳೆ, ಪೂರಿ, ಹಸ್ರು ಕಾಳು ಪಲ್ಯ, ಕಾಳು ಹುಳಿ, ಪೂರಿ ಸಾಗು, ರೈಸು ರೈಸು ಸಾಂಬಾರು, ವಾಟರ್ ಬಾಟಲ್ ಮತ್ತು ಹಪ್ಳ, ಮಜ್ಜಿಗೆ, ತಿಳಿ ಸಾಂಬಾರು. ಊಟದ ಮೆನು ಈ ರೀತಿ ಇತ್ತು. ಮತ್ತು ಆಲ್ರೆಡಿ ಊಟಕ್ಕೆ ಕೂತಿರೋರನ್ನ ಊಟಕ್ಕೆಲ್ಲ ಕೂತಿರೋರು ಬಡಿಸ್ತಾಯಿದ್ರು. ಬಡಿಸ್ತಿರ್ಬೇಕಾದ್ರೆ ನಾನು ಅಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾಯಿದ್ದೆ. ಈ ಅಕ್ಕ ಒಬ್ಬರು ಅರಿಶಿಣ ಕುಂಕುಮ ಕುಂಕುಮ ಕೊಟ್ಟು ಬಂದವ್ರಿಗೆಲ್ಲ ರಿಟರ್ನ್ ಗಿಫ್ಟ್ ಕೊಡ್ತಾಯಿದ್ರು. ಅಂದರೆ ತಾಂಬೂಲ ಕೊಡ್ತಾಯಿದ್ರು. ಅಲ್ಲೇ ಊಟಕ್ಕೆ ಕೂತಿರ್ತಾರಲ್ಲ ಅವ್ರಿಗೆ ಅರಿಶಿಣ ಕುಂಕುಮ ಅವ್ರು ಮುಂದೆಗಡೆ ಹಿಂದೆಗಡೆ ಇಟ್ಕೊಬರ್ತಾರೆ, ಅವರು ಮುಂದೆಗಡೆ ಬಾಟ್ಲು ಕೊಟ್ಕೊ ಬರ್ತಾಯಿದ್ರು. ಅದ್ರ ಜೊತೆ ಭಟ್ರೆಲ್ಲ ಅಡುಗೆ ಬಡಿಸ್ಕೊ ಬರ್ತಾಯಿದ್ರು. ಇವರೆಲ್ಲ ಬಂದ ತಕ್ಷಣ ಮುಂದೆಗಡೆ ಹೋಗಿ ವೀಡಿಯೋ ಮಾಡ್ಕೊತಿದ್ದೆ. ಆಗೆಲ್ಲರೂ ಓ ನೀನೇ ವೀಡಿಯೋಗ್ರಾಫರ ಫೋಟೋಗ್ರಾಫರ್ ಅಂತ ಹೇಳ್ತಾಯಿದ್ರು. ವೀಡಿಯೋ ಮಾಡ್ಕೊತಾಯಿದ್ದೆ. ನನ್ನ ತಮ್ಮ ಉದಯ್ ಅಂತ. ಇದೇ ಮೊದಲನೇ ಪಂಕ್ತಿ. ಅವಾಗೆಲ್ಲ ಊಟ ಮಾಡ್ತಾಯಿದ್ರು. ಅದ್ರ ಒಂದು ಸ್ವಲ್ಪ ಜನ ವೀಡಿಯೋ ಮಾಡೋದು ನೋಡ್ಬಿಟ್ಟು ಊಟ ಮಾಡೋದು ನಿಲ್ಲಿಸ್ಬಿಟ್ಟು ವೀಡಿಯೋ ನೋಡ್ತಾಯಿದ್ರು. ಊಟ ಮಾಡೋದು ಎಲ್ಲರೂ ಬಂದ್ಬಿಡುತ್ತೆ ಬಾಯಿಗೆ ಅನ್ನ ಹಾಕೋದೆಲ್ಲ ವಿಡಿಯೋದಲ್ಲಿ ಅಂದ್ಬಿಟ್ಟು ಒಬ್ಬರು ನೋಡ್ತಿದ್ರು, ನಗ್ತಿರು, ಸ್ಮೈಲ್ ಮಾಡ್ತಿದ್ರು. ಹಿಂದ್ಗಡೆ ಎಲ್ಲ ಕೂತಾರೆ. ಇಲ್ಲಿ ಈ ಕಡೆ ನನ್ನ ಮಗನೂ ವೈಟ್ ಶರ್ಟ್ ಹಾಕೊಂಡು ಕೂತಾನೆ. ಇಲ್ಲೆಲ್ಲ ದೊಡ್ಡವರು. ಇಲ್ಲಿ ನೋಡಿ ಈ ಕಡೆ ಮೂಲೆಯಲ್ಲಿ ಕೂತಿದ್ದಾನೆ. ಇಲ್ಲಿ ವೈಟ್ ಶರ್ಟ್ ಹಾಕೊಂಡು ಕೂತಿದ್ದಾನೆ ಚಿಕ್ಕ ಹುಡುಗ, ನನ್ನ ಮಗ ದೊಡ್ಡವನು. ಎಲ್ಲದು ಒಂದು ಕಡೆ ಗಂಡಸರೇ ಊಟಕ್ಕೆಲ್ಲ ಕೂತಾರೆ. ಇನ್ನೂ ಸ್ವಲ್ಪ ಜನ ಮನೆ ಹತ್ರನೇ ಕೂತಾರೆ. ಇವ್ರು ನನ್ನ ತಮ್ಮ ಇನ್ನೂ ಭಾವನೆ ರೇಗಿಸ್ತಿದ್ದೆ, ನೀನೇ ಫಸ್ಟ್ ಟೈಮ್ ಬಂದು ಇಲ್ಲಿ ಊಟಕ್ಕೆ ಕೂತಿದ್ಯಾ ಮಹೇಶ ಅಂತ. ನಾನು ಊಟ ಮಾಡ್ತಿರ್ಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡೆ. ಎಲ್ಲ ಐಟಮ್ಗಳಿತ್ತು, ಆದರೆ ನಾನೇ ವೀಡಿಯೋ ಊಟ ಮಾಡೋ ಬ್ಯುಸಿಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಫಸ್ಟೇ ಮೆನು ಎಲ್ಲ ವೀಡಿಯೋ ಮಾಡಾಕಿದ್ನಲ್ಲ, ಅದರಿಂದ ವೀಡಿಯೋ ಏನೂ ಮಾಡಲಿಲ್ಲ. ಸ್ವಲ್ಪ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ. ಅದಾದಮೇಲೆ ಎಲ್ಲರ ಜೊತೆ ಒಂದಷ್ಟು ಫೋಟೋಸ್ಗಳು ತಗೊಂಡು ನಮ್ಮಕ್ಕ ಮತ್ತು ನಮ್ಮ ಅತ್ತಿಗೆ, ನಮ್ಮ ಅತ್ತೆದಿರು ಇವ್ರ ಜೊತೆ ಎಲ್ಲ ಒಂದಷ್ಟು ಫೋಟೋಸ್ಗಳು ಅದನ್ನು ಒಂದಷ್ಟು ಫೋಟೋಸ್ಗಳು ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ರೀತಿ ಅನಿಸ್ತು ನನ್ನ ವೀಡಿಯೋ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.